ಸಂತೋಷ್ ಲಾಡ್ ಅವರು ಎರಡು ಸಾವಿರದ ಹದಿನಾಲ್ಕು ಮೋದಿ ಪ್ರಧಾನಿಯಾಗಿದ್ದು, ಅದರ ನಂತರ ನಡೆದಂಥ ವಿಧಾನಸಭಾ ಚುನಾವಣೆಗಳನ್ನು ತಗೊಂಡ್ರೆ ರಾಜಸ್ಥಾನ ಸೋತರು, ಮಧ್ಯಪ್ರದೇಶ ಸೋತಿದ್ರು.
ಹೌದು, ಹೌದು,
ಹಾಂ,
ಅಣ್ಣ ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ನರೇಂದ್ರ ಮೋದಿ ಲೋಕಸಭೆಯಲ್ಲಿ ತಮಗೆ ಓಟ್ಗಳನ್ನು ತಂದುಕೊಳ್ಳುವ ಕ್ಷಮತೆಯನ್ನು ಹೊಂದಿದಾರಲ್ಲ, ಆ ಕ್ಷಮತೆ ವಿಧಾನಸಭೆಗಳಲ್ಲಿ ತಮ್ಮ ಪಕ್ಷಕ್ಕೆ ತಂದುಕೊಡುವ ಕ್ಷಮತೆಗೆ ಹೋಲಿಸಿದರೆ ಅದು ಜಾಸ್ತಿ. ಕರ್ನಾಟಕದಲ್ಲಿ ಇಟ್ಟೆಲ್ಲ ಗಲ್ಲಿ ಗಲ್ಲಿಗೂ ಮಾಡಿದ್ರಪ್ಪ. ಅರೆ, ಮತದಾರನ ಒಂದು ವಿವೇಚನೆಯನ್ನು ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ. ಹಾಗಿದ್ರೆ ಟಿ ವಿ ನೋಡ್ಕೊಂಡು ಓಟ್ ಹಾಕ್ಬಿಡ್ತಾರೆ, ಟಿ ವಿ ನೋಡ್ಕೊಂಡು ಓಟ್ ಹಾಕ್ಬಿಡ್ತಾರೆ.
ಇಲ್ಲ. ಯಾಕೆ ಯಾಕೆ
ಅರವತ್ತಾರು ಸ್ಥಾನಕ್ಕೆ ಬಂತ್ರಿ ಬಿ ಜೆ ಪಿ.
ಹೇಳ್ತೀನಿ,
ಇದೇ ಮೋದಿ ಬಂದು ನನ್ನ ನೋಡ್ಕೊಂಡು ಓಟ್ ಹಾಕ್ರಿ ಅಂದ್ರೆ ಕರ್ನಾಟಕದ ಮತದಾರ ಕೇಳಲಿಲ್ಲ.
ಹೇಳ್ತೀನಿ, ಹಾಕ್ತೀನಿ.
ಇಲ್ಲಿನ ಮತದ ಈಗ ಜನ ಪರ್ಫಾರ್ಮೆನ್ಸಿಗೆ ಬೆಲೆ ಕೊಡೋದಿಲ್ಲ, ಪ ಏನೋ ಅಭಿವೃದ್ಧಿಗೆ ಬೆಲೆ ಕೊಡೋದಿಲ್ಲ, ಬೆಲೆ ಕೊಡೋದೇ ಬೇರೆ ವಿಷಯಗಳಿಗೆ. ಕರ್ನಾಟಕದಲ್ಲಿ ಯಾಕೆ ಕಾಂಗ್ರೆಸ್ ಗೆಲ್ತು ಹಂಗಿದ್ರೆ?
ಬ್ಯೂಟಿಫುಲ್,
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
very nicely you analysed. ಇಲ್ಲಿ ಏನಾಗುತ್ತೆ ಅಂತಂದರೆ, the entire media, ಸಾರಿ, ನೀವು ಅವ್ರ ನೆಗೆಟಿವ್ ಇಲ್ಲ ಅಂದರೆ ಯಾವುದೇ ಹತ್ತು ವರ್ಷದ ಸರ್ಕಾರದ ಒಂದು ನೆಗೆಟಿವ್ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಣ್ಣ ಗ್ರಾಮ ಪಂಚಾಯತಿಯಲ್ಲಿ ಒಂದು ವರ್ಷ ಇದ್ದರೆ ಅವ್ನ ವಿರುದ್ಧ ಲಬ್ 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 ಹೊಡ್ಕೊಂತಾರೆ ಜನ, ಲಬ್ ಲಬ್ ಹೊಡ್ಕೊಂತಾರೆ. ಹತ್ತು
ಬೋಳಿ ಮಗ ಹೇಳ್ದರಿ, ಏನ್ರಿ ಅದು ಮಾತಾಡೋದು?
ವರ್ಷ ಈ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ವಿರುದ್ಧ ಒಂದು ಎಲ್ಲಿ ಯಾವುದು ಡಿಬೇಟ್ ಇಲ್ಲ ವಿರುದ್ಧ.
ಸಂತೋಷ್ ಲಾಡ್ ಅವರೇ, ನಿಮಗೆ ಬೇಕಾಗದನ್ನು ನೀವು ಹೇಳೋದಕ್ಕೆ ನಿಮಗೆ ವೇದಿಕೆಗಳಿದ್ದಾವೆ.
ಹೌದು ಹೌದು,
ಇಲ್ಲಿ ನಾನು ಕೇಳಿದ್ದಕ್ಕೆ ಉತ್ತರ ಕೊಡಿ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು. ಒಂದ್ ಎರಡ್ ಮೂರ್ ಅಷ್ಟೇ ವಿಡಿಯೋಸ್ ಮಾಡಿದ್ದು.
ಯಾಕಂತಂದ್ರೆ ಸರ್
ಅಲ್ಲ, ಒಂದು ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ. ನರೇಂದ್ರ ಮೋದಿ ಲೋಕಸಭೆಯಲ್ಲಿ ತಮ್ಮ ಓಟ್ ತಮಗೆ ಓಟುಗಳನ್ನು ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾದಷ್ಟು ವಿಧಾನಸಭೆಗಳಲ್ಲಿ ತಮ್ಮ ಪಕ್ಷಕ್ಕೆ ಓಟ್ ಹಾಕ್ಸೋದಕ್ಕೆ ಅವ್ರಿಗಾಗಿಲ್ಲ.
ಅದೇ ಹೇಳ್ತಿದ್ದೀನಲ್ಲ ಸರ್,
ನೋ, ಮೋದಿ ಚರಿಷ್ಮಾ ಟಿ ವಿಲಿ ಕಾಣಿಸ್ತಾರೆ ಅನ್ನುವ ಕಾರಣಕ್ಕಾಗಿ ಬಿ ಜೆ ಪಿ ಗೆಲ್ತಾ ಇದೆ ಅನ್ನೋದಾಗಿದ್ರೆ ವಿಧಾನಸಭಾ
ಅಲ್ಲ
No comments, no comments. ಇಲ್ಲ ಸರ್.
ಚುನಾವಣೆಗಳನ್ನೆಲ್ಲವೂ ಸಾಲಾಗಿ ಗೆದ್ಕೊಂಡು ಬರ್ಬೋದಾಗಿತ್ತು.
ಅದೇ ಸರ್ ಹೇಳ್ತಿರೋದು. ಅಲ್ಲಿ ಅದು ಈಗ ಒಂದು state has come, people are very smartly cross voted.
ಹ್ಞೂ ಹಾಂ, that's what.
ಅದೇ ಹೇಳ್ತಿರೋದು. National level ಬಂದಾಗ ನೀವು ಅವ್ರ ನೆಗೆಟಿವೇ ಇಲ್ಲಲ್ಲ.
ಹ್ಞೂ
ಸ್ಟೇಟ್ನಲ್ಲಿ ಬಿ ಜೆ ಪಿ ವಿರುದ್ಧನ ನೆಗೆಟಿವ್ ಇದೆ, ಕಾಂಗ್ರೆಸ್ ವಿರುದ್ಧ ನೆಗೆಟಿವ್ ಇದೆ, ಆಯಿತಾ?
ಓಕೆ.
ಈಗ ನಮ್ದೇನು ಒಂದು platform sir, my request you, if you want to grind me you can grind me. My fundamental question raise the same thing. In last ten years is there any proper, ಅಂದರೆ ಹತ್ತು ವರ್ಷದಲ್ಲಿ ಕೇಂದ್ರ ಸರ್ಕಾರದ ಯಾವುದು ನೆಗೆಟಿವ್ ಇಲ್ಲ? ಹತ್ತು ವರ್ಷದ ಅವಧಿಯಲ್ಲಿ ಕೇಂದ್ರ ಸರ್ಕಾರದ ಯಾವುದು ನೆಗೆಟಿವ್ ಇಲ್ಲ? ನೀವು ನಿಮ್ಮ ನಿಮ್ಮ ತಂದೆ ಪ್ರೈಮ್ ಮಿನಿಸ್ಟರ್ ಆದರೆ, ನಮ್ಮ ತಂದೆ ಪ್ರೈಮ್ ಮಿನಿಸ್ಟರ್ ಆದರೆ ಕೂಡ ನೆಗೆಟಿವ್ ಇದ್ದೇ ಇದೆ. We are not ready to accept it because that's a mindset we have got. You may not agree to it, but that's how it is. ಈಗ ಸುಮ್ಮನೆ ನಾನು ಉದಾಹರಣೆ ಕೊಡೋದು ನಿಮಗೆ, ನಮಗೆ ಯು ಪಿ ಎ ಟು ಸರ್ಕಾರ ಹಾಳಾಗಲಿಕ್ಕೆ ಮೇಜರಾಗಿ ಎರಡು ಸ್ಕ್ಯಾಮ್ ಬಂದು ನಮಗೆ.
ಹ್ಞೂ ಹ್ಞೂ
ಟೂ ಜಿ ಸ್ಕ್ಯಾಮ್ ಬಂತು, ಕೋಲ್ ಸ್ಕ್ಯಾಮ್ ಬಂತು.
Yes
ಅದಾದ ನಂತರ ಏನಾಯಿತು? ಟೂ ಜಿ ಸ್ಕ್ಯಾಮ್ ಲಕ್ಷ ಕೋಟಿಗೆ ಹೋಗಿರೋದು, ಆಕ್ಷನ್ ಮಾಡಿದ್ರೆ ಹತ್ತು ಸಾವಿರ ಕೋಟಿನೂ ಬರಲಿಲ್ಲ.
ಹ್ಞೂ
But the perception was so heavy.
yes no perception was built by B J P.
ನಾನು ಒಪ್ಕೊಂಬಿಟ್ಟೆ ಆ ಕಾಲದಲ್ಲಿ. That's
Why why I don't understand.
that second media media ಒಂದು ನಿಮಿಷ ಒಂದು ನಿಮಿಷ ಒಂದು
ನಾನು ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ perception perception was built by B J P. ಹಾಗೆ ರಾಜ್ಯದಲ್ಲಿ ನೀವು ಫಾರ್ಟಿ ಪರ್ಸೆಂಟ್ ಸಿ ಎಂ ಅಂದ್ರಿ, ಪೇ ಸಿ ಎಂ ಅಂದ್ರಿ, you build that perception.
ಒಂದು ನಿಮಿಷ ಒಂದು ನಿಮಿಷ ಅಲ್ಲ ಸರ್, ಅದು ಅದೇ ಅದೇ ಸರ್, ಅದೇ
ಇದು ಇದು ಆಕ್ಚುಲಿ ಚೆನ್ನಾಗಿ.
ಪರ್ಸೆಪ್ಷನ್ ಹೆಂಗೆ ಬಿಲ್ಡ್ ಆಯಿತು? ಅವಾಗ ರಾಹುಲ್ ಗಾಂಧಿಯವರು ಅಧಿಕಾರದಲ್ಲಿದ್ದರು ಕೂಡ ಮಾಧ್ಯಮದವ್ರಿಗೆ ಒಬ್ಬರಿಗೂ ಯಾವ ರೀತಿಯಾದ ಕಂಡೀಷನ್ಗಳು ಇರಲಿಲ್ಲ. I'm I'm telling you very openly, we would have controlled it. You mean to say today central government is not controlling it? You want to say? ಅದು ನೀವು ಹೇಳ್ಬೋದು ಅಷ್ಟೇ. ನೀವು ಫ್ರೀ ಬಿಡ್ರಲ್ಲ. I am challenging you till today also. ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಸಿಸ್ಟಮ್ ವಿರುದ್ಧ ಮಾತಾಡೋಕೆ ಯಾರಿಗೆ ಬಿಡಂಗಿಲ್ಲ ಅಂತಂದ್ಮೇಲೆ ಹೆಂಗೆ ಮತ್ತೆ ಹೆಂಗೆ? Everybody is feeling everything is great, that's how it is feeling is today.
Santosh Lad ಅವರೇ, ದಯವಿಟ್ಟು ದಯವಿಟ್ಟು ಅಲ್ಲ, ಒಂದು ಒಂದೇ ನಿಮಿಷ. ಈ ದೇಶದಲ್ಲಿ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದರು, ಎಮರ್ಜೆನ್ಸಿ ಹೇರಿದರು.
ನೀವು ಸರ್ ಹೌದು
ಎಮರ್ಜೆನ್ಸಿ ಹೇರಿದ ರಾತ್ರಿ ಎಲ್ಲ ನ್ಯೂಸ್ ಪೇಪರ್ನ ಆಫೀಸ್ಗಳಿಗೆ ಕರೆಂಟ್ ಕಟ್ ಮಾಡಲಾಯಿತು.
ಹೌದು
ನಮಗೆಲ್ಲ ಗೊತ್ತಾಗೋಯ್ತು.
ಅದಾದ ನಂತರ ಇಪ್ಪತ್ತೊಂದು ತಿಂಗಳು ನ್ಯೂಸ್ ಪೇಪರ್ ಪ್ರಿಂಟಿಗೆ ಹೋಗೋದಕ್ಕಿಂತ ಮುಂಚೆ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಿಗೆ ತೋರಿಸಿ ಓಕೆ ಮಾಡಿಸಿಕೊಳ್ಳಬೇಕಾಗಿತ್ತು.
ಆಯಿತು,
ಇದು ಓಕೆ ಅಂದ್ರಷ್ಟೇ ಪ್ರಿಂಟ್ ಆಗ್ಬೇಕು news paper, otherwise
ಹೌದು,
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
news paper print ಆಗಲಿಲ್ಲ.
Done
Complete control over media.
Done,
ಅದರ ಅರ್ಥ ನೆಕ್ಸ್ಟ್ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಗೆಲ್ಲಬೇಕಾಗಿತ್ತು.
ಸೋತರು,
ಎಷ್ಟು ಹೀನಾಯವಾಗಿ ಸೋತರು ಅಂದ್ರೆ ಸ್ವತಃ ಅವರೇ ಲೋಕಸಭೆ ಚುನಾವಣೆ ಸೋತರು.
ಹೌದು,
ಹಾಂ,
ಓಕೆ,
ನೀವು ಆ ಲಾಜಿಕ್ ಪ್ರಕಾರ ಮೀಡಿಯಾ ಕಂಟ್ರೋಲ್ನಲ್ಲಿ ಇದ್ದವ್ರು ಗೆಲ್ತಾರೆ, ಮೀಡಿಯಾ ಕಂಟ್ರೋಲ್ನಲ್ಲಿ ಇಟ್ಕೊಂಡವ್ರು ಗೆಲ್ತಾರೆ ಅಂದರೆ ಎಮರ್ಜೆನ್ಸಿ ನಂತರ ಇಂದಿರಾ ಗಾಂಧಿ ದೊಡ್ಡ ಗೆಲುವು ಪಡಿಬೇಕಾಗಿತ್ತು ರೀ.
ಅದೇ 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 ಹೇಳ್ತೇನೆ ಹೇಳ್ತೇನೆ ಒಂದು ನಿಮಿಷ. ಎಮರ್ಜೆನ್ಸಿ ಆದ್ಮೇಲೆ ಮತ್ತೆ ಪುನಃ ಇಂದಿರಾ ಗಾಂಧಿ ಗೆದ್ದರು.
No okay,
she came ಅಲ್ಲ, ಅದಾದಮೇಲೆ she lost again, she won. ಏನಾಗಿದೆ ಗೊತ್ತಾ? This is the counter narrative which you will start.
no no counter narrative ಅಲ್ಲ, ನಾನು ಲಾಜಿಕ್ ಮಾತಾಡ್ತಿದ್ದೀನಿ ಅಷ್ಟೇ, ಲಾಜಿಕ್ ಮಾತಾಡ್ತಾ ಇದ್ದೀನಿ.
ಅಲ್ಲ ಒಂದು ಅಲ್ಲ ಒಂದು ನಿಮಿಷ ಅಲ್ರಿ, ಲಾಜಿಕ್ ಅಲ್ಲ. ನೀವು ನೀವು ಹೆಂಗೆ ಮಾತಾಡ್ತೀರಂತಂದರೆ ಸಿಚುವೇಶನ್ ಬಿಟ್ಬಿಡ್ತೀರಿ. ಇವತ್ತಿನ ಸಿಚುವೇಶನ್ ಫಸ್ಟ್ ಎಕ್ಸೆಪ್ಟ್ ಮಾಡ್ಕೊಂತಿರಲ್ಲ, ಅದನ್ನ ಹೇಳೋಣ. ಇವತ್ತಿನ ಸಿಚುವೇಶನ್ ಬಿಟ್ಟು ಎಕ್ಸಾಂಪಲ್ ಕೊಟ್ಕೊಂತ ಹೋದರೆ that is ever ending. ಇವತ್ತು ನಿನಗೆ ಫೆರಾರಿ ಇದೆ, ನನಗೆ ಮಾರುತಿ ಕಾರ್ ಕೊಟ್ಟಿದ್ದೀರಿ, ಇದನ್ನ ಒಪ್ಕೊಳ್ರಿ. ಒಬ್ಬನಿಗೆ ಫೆರಾರಿ ಕೊಟ್ಟು ಒಬ್ಬನಿಗೆ ಮಾರುತಿ ಕಾರ್ ಕೊಟ್ಟ ಮೇಲೆ ಹೊಡೆಯಲ್ಲೇ ಸೈಡ್ ಅಂತಂದ್ರೆ ಹೊಡೆಯೋಕ್ಕಾಗಲ್ಲ. ಇದು ಯಾಕೆ ಹಿಂಗೈತೆ ಅಂತಂದರೆ, ನನಗೆ ಅವು ಅಂಬಾಸೆಡರ್ ಇತ್ತು, ನಿನ್ನ ಹತ್ರ ಬುಲೆಟ್ ಗಾಡಿ ಇತ್ತು ಅಂತಂದ್ರೆ ಅದನ್ನ ನಾವೇನು ಮಾಡೋಣ ಈಗ? ಓಕೆ, ಅದಕ್ಕೂ ಬೇರೆ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಡಿಬೇಟ್ ಮಾಡೋಣ ಅಂತೆ. ಬಟ್ ಇವತ್ತಿನ ಸಿಚುವೇಶನ್ ಫಸ್ಟ್ ಒಪ್ಕೋಬೇಕಾ ಬೇಡ? ಇವತ್ತಿನ ಸಿಚುವೇಶನ್ ಒಪ್ಪಣದೇ ಅಲ್ಲ. ನೀವು ಯಾವಾಗಲೂ Indira Gandhi, Nehru, it will go there only. ಅಲ್ಲ ಮಾತಾಡ್ತೀನಿ ಅಲ್ಲಲ್ಲ ಅಲ್ಲ ಸರ್, ನೀವು sir you may not agree Ajit, you are great, I I got greatest regard for you.
ಮೀಡಿಯಾ ಕಂಟ್ರೋಲಲ್ಲಿ ಇಟ್ಕೊಳ್ಳೋದ್ರ. ಹಾಂ,
ನಾವು ಏನು ಮಾಡ್ಬೇಕು ಈಗ? ನಾನು ನಿಮ್ಮ ಜಾಗದಾಗಿದ್ದರೆ ಅದನ್ನೇ ಹೇಳ್ಬೇಕಾಗುತ್ತೆ. ಆ ಸಿಚುವೇಶನ್ ಬಂದು ಇವತ್ತಿದೆ, ನಾವು ನಿಮ್ಮ ಜಾಗದಾಗಿದ್ದ ಅದನ್ನೇ ಹೇಳ್ಬೇಕು. ಏನು ಮಾಡೋದು ಈಗ? I am not criticising anybody, this is the way we are stuck in.
ನನಗೆ ತುಂಬ ಹಿಂದೆ ಕೇಳಿದ ಒಂದು ಕಥೆ ನೆನಪಾಗುತ್ತೆ.
ಹೇಳಿ
ಒಬ್ಬ ರಾತ್ರಿ ಹೊತ್ತಿನಲ್ಲಿ ಸ್ಟ್ರೀಟ್ ಲೈಟ್ ಕೆಳಗಡೆ ಏನೋ ಹುಡುಕ್ತಿದ್ನಂತೆ. ಇನ್ನೊಬ್ಬ ಬಂದು ಕೇಳಿದಂತೆ, ಏನು ಹುಡುಕ್ತಿದ್ಯಾ ಅಂತ.
ಇಲ್ಲ, ಸೂಜಿ ಬಿದ್ದೋಗಿದೆ, ಹುಡುಕ್ತಾ ಇದ್ದೀನಿ ನಾನು ಅಂತ.
ನಳ್ಳ ಹುಡುಕ್ತೀನಿ ನಾನು.
ಎಲ್ಲಿ ಎಲ್ಲಿ ಬಿದ್ದೋತು ಅಂತ, ಅಲ್ಲಿ ಬಿದ್ದಿತ್ತು ಅಂದಂತ. ಮತ್ತು ಅಲ್ಲಿ ಯಾಕೆ ಹುಡುಕ್ತಿಲ್ಲ ಅಂದ್ರೆ ಅಲ್ಲಿ ಬೆಳಕಿಲ್ಲ, ಅದಕ್ಕೆ ಅಲ್ಲಿ ಹುಡುಕ್ತಿಲ್ಲ ಅಂತ. ನನಗೆ ಈ ವಾದಗಳನ್ನೆಲ್ಲ ಕೇಳಿಸ್ಕೊಂಡ್ರೆ ಅನ್ನಿಸ್ತಾ ಇರೋದು ಅದು ಸಂತೋಷ್ ಲಾಡ್ ಅವರೇ, ನೀವು ಎಲ್ಲಿ ಕಳ್ಕೊಂಡಿದ್ದೀರಿ ಅಲ್ಲಿ ಹುಡುಕ್ ಹುಡುಕ್ತಿಲ್ಲ, ಎಲ್ಲಿ ಬೆಳಕಿದೆಯೋ ಅಲ್ಲಿ ಹುಡುಕಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ.
ಎದಕ್ಕೆ
I wish you all the best.
ಅಲ್ಲ, I appreciate. ಅಲ್ಲ, ಇದು ಹೆಂಗಿದೆ ಗೊತ್ತಾ, ಇದೇ ಮಾಸ್ಟರ್ ಮೈಂಡ್ ಅನ್ನೋದು. ಇದು ಇವರು ಕ್ಯಾಂಡಲ್ ತೋರಿಸಿ ಹಿಪ್ನಾಟೈಸ್ ಕೂಡ ಮಾಡಂಗಿಲ್ಲ, ಬರೀ ಮಾತನಾಗೆ ಹಿಪ್ನಾಟೈಸ್ ಮಾಡಿಬಿಡ್ತಾನೆ.
Thank you so much Santosh Lad.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.